ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಏನಿದು ಪ್ರಶಾಂತ್, ಏನು ಮಾಡ್ತಾ ಇದ್ದೀರಾ ನೀವು?
ಈ ಎಲೆಯಲ್ಲಿ ಪಿಪಿ ಮಾಡೋಣ ಅಂತ ನೋಡ್ತಾ ಇದ್ದೀನಿ.
ನಾನು ತಮಾಷೆ ಮಾಡ್ತಾ ಇಲ್ಲ.
ಏ ನಾನು ತಮಾಷೆ ಮಾಡ್ತಾ ಇಲ್ಲ ಕಣೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ನಮ್ಮೂರಿಗೆ ಯಾಕೆ ಬಂದಿದ್ಯಾ? ಏನು ನಿನ್ನ ಉದ್ದೇಶ?
ಏ ನೀನು ಏನೇನೋ ಪ್ರಶ್ನೆ ಕೇಳಿದ್ರೆ ಹೆಂಗೆ ಸಂಧ್ಯಾ? ಕೆಲವೊಂದು ಪ್ರಶ್ನೆಗೆ ಉತ್ತರ ಕೊಡೋದು ಕಷ್ಟ ಆಗತ್ತೆ.
ಇದು ಬೆಂಗಳೂರಲ್ಲ, ನಿನ್ನ ಮನ್ಸಿಗೆ ಬಂದಾಗೆಲ್ಲ ಇರೋಕೆ. ಇದು ದಾಸನಕಟ್ಟೆ.
ಅಲ್ಲ, ನಾನಿಲ್ಲಿದ್ದರೆ ನಿನಗೇನು ಪ್ರಾಬ್ಲಮ್ಮು? ಯಾಕೆ ಹಿಂಗೆ ಆಡ್ತಿದೀಯಾ?
ಏನೂ ನಡ್ದೇ ಇಲ್ವೇನೋ ನಮ್ಮಿಬ್ರು ಮಧ್ಯೆ ಅನ್ನೋ ಹಾಗೆ ಕ್ಯಾಶುಯಲ್ ಆಗಿ ಮಾತಾಡ್ತಿದ್ಯಲ್ಲ ನೀನು. ನೋಡು, ನಂಗೆ ಅದೆಲ್ಲ ಬೇಕಾಗಿಲ್ಲ. ನೀನು ಇಲ್ಲಿಗೆ ಯಾಕೆ ಬಂದಿದ್ಯಾ ಅದನ್ನ ಹೇಳು.
ಒಂದು ಮುಖ್ಯವಾದ ಕೆಲಸ ಇದೆ, ಅದಕ್ಕಾಗಿ ಬಂದಿದ್ದೀನಿ.
ಹಾಂ, ನಂಗೆ ಗೊತ್ತಿದೆ ನೀನು ಯಾಕೆ ಬಂದಿದ್ಯಾ ಅಂತ. ನಾನು ನೆಮ್ಮದಿಯಾಗಿರೋದು ನಿನಗಿಷ್ಟ ಇಲ್ಲ, ನಾನು ನೆಮ್ಮದಿ ಹಾಳು ಮಾಡೋಕೆ ಬಂದಿದ್ಯಾ ನೀನು.
ಸಂಧ್ಯಾ, ಈ ಮಾತು ನಿನ್ನ ಬಾಯಲ್ಲಿ ಬರ್ತಾ ಇದೀಯಾ? ಯಾಕಮ್ಮ ಬೆಂಗಳೂರಿಗೆ ಬಂದರೆ ಅಲ್ಲೊಂಥರ ಮಾತಾಡ್ತೀಯಾ, ಇಲ್ಲಿಗೆ ಬಂದರೆ ಇಲ್ಲೊಂಥರ ಮಾತಾಡ್ತೀಯಾ?
ಅಪ್ಪ ಪುಣ್ಯಾತ್ಮ, ಇದು ನಮ್ಮೂರು. ಇಲ್ಲಿ ಯಾರಿಗಾದ್ರೂ ನಮ್ಮಿಬ್ರ ಬಗ್ಗೆ ಗೊತ್ತಾದ್ರೆ ಅಷ್ಟೇ, ಮುಗೀತು ನನ್ನ ಕತೆ.
ಈಗೇನು ನನ್ನಿಂದ ನಿನಗೆ ಪ್ರಾಬ್ಲಮ್ ಆಗಬಾರ್ದು ಅಷ್ಟೇ ತಾನೇ?
ಹಾಂ, ಅಷ್ಟೇ.
ಓಕೆ, ನಂಗೂ ನಿಂಗೂ ಸಂಬಂಧನೇ ಇಲ್ಲ, ಸರಿನಾ?
ಹಾಂ, ಹಾಗೆ ಬಾ ದಾರಿಗೆ.
ಆದರೂ ನಂಗೊಂದು ಡೌಟು.
ಏನು ಡೌಟು?
ಈ ಹುಡುಗಿರು ಮನೆಯಿಂದ ದೂರ ಇದ್ದಾಗ ಪ್ರೀತಿಗೋಸ್ಕರ ಲೋಕನೇ ಗೆಲ್ತೀನಿ ಅಂತಾರೆ, ಈ ಮನೇಲಿದ್ದಾಗ ಅಪ್ಪ ಅಮ್ಮನ ಗೆಲ್ಲೋಕ್ಕೂ ಅಳ್ತಾರೆ. ಈ ಹುಡುಗಿರು ಯಾಕೆ ಹಿಂಗೆ? ಅಯ್ಯೋ, ಹಂಗೆ ಯಾಕೆ ಲುಕ್ ಕೊಡ್ತೀಯಾ? ಹಿಂಗೆ ಲುಕ್ ಕೊಟ್ಟು ಕೊಟ್ಟು ಎಷ್ಟು ಹುಡುಗರು ಬಿದ್ದೋಗ್ಯಾರೋ ಏನೋ.
ಅದೆಲ್ಲ ಇರಲಿ, ನೀನು ಯಾಕೆ ಬಂದಿದ್ಯಾ ಹೇಳು ಮಾರಾಯ.
ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ.
ಫಸ್ಟ್ ಆಫ್ ಆಲ್ ನೀ ಊರವನೇ ಅಲ್ಲ, ಬಂಧು ಬಳಗನೂ ಯಾರೂ ಇಲ್ಲ, ಗೊತ್ತಿರೋದು ನಾನೊಬ್ಳೆ, ನನಗೋಸ್ಕರನೂ ಬಂದಿಲ್ಲ ಅಂತೀಯ, ಇನ್ನೇನಕ್ಕೆ ಬಂದಿದ್ಯಾ?
ನಿನಗೆ ಅವೆಲ್ಲ ಯಾಕೆ? ನನ್ನಿಂದ ನಿನಗೇನು ಪ್ರಾಬ್ಲಮ್ ಆಗಲ್ಲ ಅನ್ನಲ್ಲ, ನೀನೇನು ತಲೆ ಕೆಡ್ಸ್ಕೊಂಬೇಡ. ಒಂದು ಮುಖ್ಯವಾದ ಕೆಲಸ ಇದೆ, ಹೋಗ್ತಾ ಹೋಗ್ತಾ ನಿಂಗೆಲ್ಲ ಗೊತ್ತಾಗತ್ತೆ ಬಿಡು. ನಂಗೆ ಟೈಮ್ ಆಯಿತು, ನಾನು ಬರಲಾ?
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ ನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ ಮೂರು ಮತ್ತು ನಾಲ್ಕು ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಸಂಧ್ಯಾ, ಏ ಸಂಧ್ಯಾ, ಎಲ್ಲೋದ್ಲು ಇವಳು? ಜಾತ್ರೆಗೆ ಹೋಗೋಣ ಅಂತ ನಿನ್ನೆನೇ ಹೇಳಿದ್ದೆ, ಎಲ್ಲೂ ಹೋಗಬೇಡ ನಾಳೆ ಅಂತ. ಆದರೂ ಎಲ್ಲೋದ್ಲು ಇವಳು?
ಪ್ರಶಾಂತು, ಪ್ರಶಾಂತು, ಇವನೆಲ್ಲ ಹೋದ? ವರ್ಷಕ್ಕೊಂದ್ಸಲ ನಡೆಯೋ ಜಾತ್ರೆ ನೋಡ್ಕೊಂಡು ಬರೋಣ ಅಂದರೆ ಎಲ್ಲಿ ಹೋದ ಇವನು? ಫೋನ್ ಮಾಡಿದರೆ ಫೋನ್ ಬೇರೆ ಸ್ವಿಚ್ ಆಫು. ಈ ಹುಡುಗನ ಕತೆ ಕೇಳಿದ್ರೆ ಇನ್ನು ಏನನ್ನು ಹುಡ್ಕೊಂಡು ಹೋದ್ನೋ ಇವನು.
ಶೃಂಗೇರಿ ಮಾತೆ ಸದಾ ಪೂಜಿತೆ, ಶೃಂಗೇರಿ ಮಾತೆ ಸದಾ ಪೂಜಿತೆ. ಬಂಗಾರ ಶಾರದೆ ಚಿರಸೌಖ್ಯದಾತೆ, ಬಾರಮ್ಮ ಬಾತಾಯೆ ಬಾ ಶಾರದೆ. ಶೃಂಗೇರಿ ಮಾತೆ ಸದಾ ಪೂಜಿತೆ. ತುಂಗೆಯ ಗಂಗೆಯೋಳ್ ತನು ಮನ ಮೀಯಿಸಿ, ಶ್ರೀಗಂಧ ಲೇಪಿಸಿ ಪರಿಮಳ ಪೂಸಿ. ತುಂಗೆಯ ಗಂಗೆಯೋಳ್ ತನು ಮನ ಮೀಯಿಸಿ, ಶ್ರೀಗಂಧ ಲೇಪಿಸಿ ಪರಿಮಳ ಪೂಸಿ. ಉಟ್ಟು ಪೀತಾಂಬರ ಮಾಲೆ ಧರಿಸಿ ಬಾರಮ್ಮ ಹರಸಿ ನಸು ನಗೆ ಸೂಸಿ ಬಾರಮ್ಮ ಬಾತಾಯೆ ಬಾ ಶಾರದೆ. ಶೃಂಗೇರಿ ಮಾತೆ ಸದಾ ಪೂಜಿತೆ, ಶೃಂಗೇರಿ ಮಾತೆ ಸದಾ ಪೂಜಿತೆ.
ನೀನೇನ್ ಅನ್ಕೊಂಡಿದ್ಯಾ ನನ್ನ ಬಗ್ಗೆ? ಎಷ್ಟು ಹೇಳಿದ್ರು ಕೇಳಲ್ಲ. ಜಾತ್ರೆ ಸುತ್ತಕ್ ನನ್ ಜೊತೆನೇ ಆಗ್ಬೇಕಾ ನಿಂಗೆ? ಬೇರೆ ಯಾರ ಜೊತೆ ಹೋದ್ರೂ ಆಗಲ್ವಾ?
ದೋಸೆ ಜೊತೆಗೆ ಬೆಣ್ಣೆ, ಚಟ್ನಿ ಮೇಲ್ಗಡೆ ಕೊಬ್ಬರಿ ಎಣ್ಣೆ, ಜಾತ್ರೆ ಎಲ್ಲ ಸುತ್ತ ಬರಕ್ಕೆ ಮಲ್ನಾಡ್ ಹೆಣ್ಣೆ, ಈ ಕಾಂಬಿನೇಷನ್ ಮಜಾನೇ ಬೇರೆ.
ಹೌದ್ ಹೌದು, ಅಮ್ಮ ಕಾಲ್ ಮಾಡಿದ್ರು, ಏನೋ ಹೇಳಿ ಮೇಂಟೈನ್ ಮಾಡಿದ್ದೀನಿ. ಇದು ನಮ್ಮೂರು, ಬೆಂಗಳೂರಲ್ಲ. ಸುಮ್ ಸುಮ್ನೆ ಹೇಗೆಗೋ ಸುತ್ತಾಡಕ್ ಆಗಲ್ಲ.
ನೀನ್ ಹಂಗಾರೆ ಸುತ್ತಾಡಕ್ ಬರಲ್ವಾ? ಹಂಗಾರೆ ಸರಿ, ಮನೆಗೆ ಹೋಗೋಣ, ಎಲ್ಲ ವಿಷಯ ಹೇಳ್ಬಿಡ್ತೀನಿ, ನಮಗ್ ಸುತ್ತಾಡಕ್ ಬಿಡ್ತಾರೆ, ಏನಂತೀಯ?
ಅಯ್ಯೋ, ಛೇ. ನೋಡು, ಇದೊಂದೇ ಕಾರಣಕ್ಕೆ ನಾನು ನಿನ್ ಜೊತೆ ಬರ್ತಿರೋದು. ಇದೇ ಲಾಸ್ಟ್, ಇನ್ಯಾವತ್ತೂ ನಾನು ಈ ತರ ಬ್ಲಾಕ್ ಮೇಲ್ ಮಾಡ್ಬಾರ್ದು.
ಮುಂದಿನ ವಿಷಯ ಮುಂದೆ ನೋಡ್ಕೊಳಣ, ಈಗ ಜಾತ್ರೆ ಸುತ್ತೋಣ ಬಾ.
ಗುರು ಶಂಕರರೇ ವೇದದೊಳು ನುಡಿಯಲು ಕರದಲ್ಲಿ ವೀಣೆ ಸಗಮದನಿ ನುಡಿಯಲು. ಗುರು ಶಂಕರರೇ ವೇದದೊಳು ನುಡಿಯಲು ಕರದಲ್ಲಿ ವೀಣೆ. ನಿನಿಸ ನಿನಿಸ ನಿಸ ಮಮದ ಮಮದ ಮದ ಗ ಗ ಮ ಗ ಗ ಮ ಗ ಮ ಸ ಸ ಸ ಗ ಗ ಗ ಮ ಮ ಮ the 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 ಗ ಮ ಧ ನಿ ಸ ಗ ಮ ಧ ನಿ ಸ ಗ ಮ ಧ ನಿ ಸ. ಗುರು ಶಂಕರರೇ ವೇದದೊಳು ನುಡಿಯಲು ಕರದಲ್ಲಿ ವೀಣೆ ಸಗಮದನಿ ನುಡಿಯಲು. ಭಾವರಾಗಲಯ ಸಾಹಿತ್ಯ ಮೊಳಗಲಿ ತವ ಸುರಗಾನ ತನು ಮನ ತಣಿಸಲಿ. ಬಾರಮ್ಮ ಬಾತಾಯೆ ಬಾ ಶಾರದೆ. ಶೃಂಗೇರಿ ಮಾತೆ ಸದಾ ಪೂಜಿತೆ.
ಅಂಕಲ್, ಇದಕ್ಕೆ ಎಷ್ಟು?
ಹಾಂ, ನೂರಿಪ್ಪತ್ತು.
ಇದಕ್ಕೆ?
ಯಾವುದು? ಅದು ನೂರೈವತ್ತು.
ಇದು ಅದು ಅಂಕಲ್, ಅದು.
ಯಾವುದು? ಇದಾ? ಇದು ಇನ್ನೂರೈವತ್ತು.
ಹಾ ಅಂಕಲ್ ಬೇಡ ಬಿಡಿ.
ಬೇಡವಾ?
ಹಾ ಇಲ್ಲ ಬೇಡ ಅಂಕಲ್.
ಬನ್ನಿ, ಕಮ್ಮಿ ಮಾಡ್ಕೊಳ್ಳೋಣ ಬನ್ನಿ.
ಒಂದು ಲಿಂಬು ಸೋಡಾ ಹಾಕಪ್ಪ.
ಯಾವುದು ಚಾಟು, ಮಸಾಲೆ, ಸ್ವೀಟ್ ಅಂಡ್ ಸಾಲ್ಟು.
ಒಳ್ಳೆ ಪೆಪ್ಪರ್ ಹಾಕು.
ಕುಡಿಬೇಕಾ? ಎಷ್ಟಾಯ್ತಪ್ಪ?
ಮೂವತ್ತಣ್ಣ.
ಅಷ್ಟು ಜಾಸ್ತಿ ಆಯ್ತಲ್ಲ?
ಏ ಮೂವತ್ತು ರೂಪಾಯಿ ಅಣ್ಣ.
ಅಲ್ಲೆಲ್ಲ ಕಮ್ಮಿ ಕೊಡ್ತಾರೆ, ಲಿಂಬೆಹಣ್ಣು ರೇಟ್ ಬೇರೆ ಕಮ್ಮಿ ಇದೆ.
ಇಲ್ಲ, ಏನು ಹತ್ತು ರೂಪಾಯಿ ಆಗೈತೆ ಅರ್ಧಕ್ಕೆ, ಎಲ್ಲಿ ಕಮ್ಮಿ?
ಒಂದು ಒಂದು ಲಿಂಬೆಹಣ್ಣು ಹಾಕ್ತೀರಾ ಇದಕ್ಕೆ?
ಹಾಂ, ಅರ್ಧ ಹಾಕ್ತೀವಲ್ಲ.
ಹದಿನೈದು ರೂಪಾಯಿ ತಗೋ.
ಇಲ್ಲ ಅಣ್ಣ, ಮೂವತ್ತು. ಬನ್ನಿ, ಬೈತಾರೆ.
ತಗೋ, ಇಪ್ಪತ್ತು ಸಾಕು ನೀನು ಸೋಡಕ್ಕೆ.
ಏ ಇಲ್ಲ ಅಣ್ಣ.
ಕಳ ನೀನು.
ಎಷ್ಟಮ್ಮ ಇದು?
ಇನ್ನೂರು.
ಇನ್ನೂರ? ಇನ್ನೂರು ಜಾಸ್ತಿ ಆಯ್ತಲ್ಲ, ನೂರು ರೂಪಾಯಿ.
ಇಲ್ಲ ಆಂಟಿ, ನಮ್ದು ಫಿಕ್ಸ್ಡ್ ರೇಟ್ ನೋಡಿ, ಚಂದ ಇದೆ, ಲೋಕಲ್ ಐಟಮ್ ಅಲ್ಲ ನಮ್ದು.
ಯಾಕೆ ಸ್ವಲ್ಪ ಕಡಿಮೆ ಮಾಡೋಕ್ಕಾಗಲ್ಲ? ನಾವು ಇಲ್ಲಿಯವರೇ. ಸರಿ, ಬೇಡ ಬಿಡಿ.
ಇದು ಚೆನ್ನಾಗಿದೆಯೇನೆ?
ಚೆನ್ನಾಗಿದೆ ಕಲರ್ ಮಾತ್ರ.
ಆದರೆ ಕಲರ್ ಇಷ್ಟ ಅಲ್ಲ. ಇದರಲ್ಲಿ ಬೇರೆ ಡಿಸೈನ್ ಇದ್ರೆ ತೋರಿಸಿ ನೋಡುವ. ಈ ಡಿಸೈನಲ್ಲಿ ಬೇರೆ ಕಲರ್ ಇದ್ರೆ ಕೊಡಿ ನೋಡುವ. ಹಾಂ, ಇದು ಚೆನ್ನಾಗಿದೆ. ಎಷ್ಟಪ್ಪ ಇದು? ನೂರೈವತ್ತಾ? ನೂರೈವತ್ತು ಕಾಸ್ಟ್ಲಿ ಆಯಿತು. ಒಂದು ಎಂಬತ್ತು ರೂಪಾಯಿ ಮಾಡ್ಕೊಳ್ತೀನಪ್ಪ.
ಏನ್ರಿ ನಿಮ್ದು ಇಲ್ಲೂ ಕಂಜೂಸ್ ಬುದ್ಧಿ ಬಿಟ್ಟಿಲ್ವಾ?
ಏ ಬೇಕಾ ಇದೆಲ್ಲ ನಿಂಗೆ? ಆಯ್ತಪ್ಪ, ಇದನ್ನು ಪ್ಯಾಕ್ ಮಾಡು. ನೂರು ರೂಪಾಯಿ ತಗ ಸಾಕು. ನೂರು ರೂಪಾಯಿ ನೂರು ರೂಪಾಯಿ ಸಾಕು. ಅಯ್ಯೋ, ಆ ಚಪ್ಪಲಿಗೆ ಇನ್ನು ಯಾರು ನೂರು ರೂಪಾಯಿ ಕೊಟ್ಟದ್ದೇ ಜಾಸ್ತಿ ಆಯಿತು.
ಏ ಏನ್ ಕಂಜೂಸ್ ಮಾರ್ವಾಡಿನೇನೋ. ಹಾ.
ಅಪ್ಪ, ಅಂತೂ ಇಂತೂ ನೂರು ರೂಪಾಯಿಗೆ ಒಂದು ಚಪ್ಪಲಿ ತಗೊಂಡೆ. ಹೋಗೋಣ ಹೋಗೋಣ.
ಅಂತೂ ಇಂತೂ ಎಲ್ಲರ ಕಣ್ ತಪ್ಪಿಸಿ ಜಾತ್ರೆ ಒಂದ್ ಜೋರಾಗಾಯ್ತು.
ಹ್ಮ್ ಮುಗಿತೀನಪ್ಪ ನಿನ್ನ ಆಸೆ.
ಇವತ್ತಿಗೆ ಇವತ್ತಿಗೆ ಮುಗೀತು.
ಹಾ, ಹಾಗಾದ್ರೆ ಇನ್ನೂ ಉಂಟಾ?
ಅದ್ಬಿಡು, ನಿನ್ಗೇನೋ ಕೊಡ್ಬೇಕು.
ಏನು?
ಕಣ್ ಮುಚ್ಚಮ್ಮ, ನಿನ್ಗೆ ಗೊತ್ತಾಗತ್ತೆ.
ಅಪ್ಪ ಪುಣ್ಯಾತ್ಮ, ಅದೆಲ್ಲ ಏನು ಬೇಡ, ಏನ್ ವಿಷಯ ಅಂತ ಹೇಳು.
ಒಳ್ಳೆ ಆರು ತಿಂಗಳಿಗೆ ಹೊಡೆದಂಗ್ ಮಾಡ್ತಾಳೆ ಕೊಳ್ಳಿ.
ಈ ಹುಡುಗಿರು ಕೆ ಬಿ ಡಿಪಾರ್ಟ್ಮೆಂಟ್ ಇದ್ದಂಗಲ್ವಾ?
ಯಾಕೋ?
ಅವಾಗ ಅವಾಗ ಬಿಲ್ ಕಟ್ಟಿದ್ರೆ ಮಾತ್ರ ಕರೆಂಟು, ಇಲ್ದಿದ್ರೆ ಪವರೇ ಕಟ್ಟು.
ಇವಾಗೇನು ಇದ್ನಿಲ್ಲೇ ಬಿಸಾಕ್ಲಾ?
ಅಮ್ಮ ತಾಯಿ, ಕಾಮಿಡಿ ಮಾಡಿದೆ, ಬಿಸಾಕೋದೇನ್ ಬೇಡ, ನೀನೀಗ ಸ್ಟ್ರೈಟಾಗಿ ಮನೆ ಸೇರ್ಕ ಅಷ್ಟೇ.
ಸರಿ ಸರಿ, ನಾನೇನು ಹೊರಡ್ತೀನಿ.
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ ಒಂದು ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ ಐನೂರು ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ seven four eight three nine one five seven nine four ಹಾಗೂ six three six two seven nine three two eight five.
ಜಾತ್ರೆ ಕೆಲಸ ಎಲ್ಲ ಕರೆಕ್ಟಾಗಿ ನಡೀತಾ ಉಂಟಲ್ಲ?
ಹ್ಞೂ ಅಣ್ಣ, ಎಲ್ಲ ನೀವು ಹೇಳ್ದಂಗೆ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನೋಡು, ಏನು ಹೆಚ್ಚು ಕಡಿಮೆ ಆಗಬಾರ್ದು. ಜಾತ್ರೆ ಕೆಲಸ ಎಲ್ಲ ನಾನು ಹೇಳ್ದಂಗೆ ನಡಿಬೇಕು. ಇಲ್ಲ ಅಂದರೆ ಈ ಕಟಾರ ಹೆಸರಿಗೆ ಕಳಂಕ ಬರುತ್ತೆ. ಜಾಗ್ರತೆ.
ಹ್ಞೂ ಅಣ್ಣ, ಎಲ್ಲ ಕೆಲಸ ಚೆನ್ನಾಗಿ ಆಗ್ತಾ ಇದೆ.
ಏನೇ ಆದರೂ ನನಗೆ ಮಾಹಿತಿ ಕೊಡ್ತಾ ಇರಬೇಕು. ಸರಿ, ನಾನು ಹೊರಡ್ತೀನಿ.
ಅರೆ ರೇ ರೇ, ಎಲ್ಲರೂ ಕಾಲಲ್ಲಿ ಜಾತ್ರೆ ಮಾಡಿದ್ರೆ ಈ ಕಟಾರೆ ನೋಡಿದ್ರೆ ಕಾರಲ್ಲೇ ಜಾತ್ರೆ ಮಾಡ್ತಿದ್ರಲ್ಲಪ್ಪ. ಎಲ್ಲ ದುಡ್ಡಿರೋರ್ ಮಹಿನೇನಪ್ಪ.
ಕಟಾರೆ ಜೋರಾಗಿರೋದಕ್ಕೆ ಜಾತ್ರೆ ಉಸ್ತುವಾರಿ ಜೋರಾಗೇ ಇದೆ.
ಓ, ಮೂರು ಬಿಟ್ಟವ್ರು ಊರಿಗೆ ದೊಡ್ಡವರು ಅಂತಾರೆ. ಅಲ್ಲಿ ನೋಡೆ, ನಮ್ಮ ಊರಿನ ದೊಡ್ಡ ಮನುಷ್ಯನ ಕಾರು.
ಶೃಂಗೇರಿ ಮಾತೆ ಸದಾ ಪೂಜಿತೆ. ಬಂಗಾರ ಶಾರದೆ ಚಿರಸೌಖ್ಯದಾತೆ, ಬಾರಮ್ಮ ಬಾತಾಯೆ ಬಾ ಶಾರದೆ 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 ಶಾರದೆ.